ಡಿಯರ್ ಸ್ಟೂಡೆಂಟ್ಸ್, ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಹುಡುಗಿ ಹೆಸರು ಕೇಜಿಯಾ ಅಂತೇಳಿ. ಸೊ ಈ ಹುಡುಗಿ ತನ್ನ ಒಂದು ಸ್ಟ್ರಿಕ್ಟ್ ಆಗಿರ್ತಕ್ಕಂತಹ, ಅಂದ್ರೆ ಇವಳ ಜೊತೆ ತುಂಬಾ ಒರಟಾಗಿ ಮಾತನಾಡ್ತಕ್ಕಂತಹ ತನ್ನ ತಂದೆಯನ್ನ ಅಪಾರ್ಥ ಮಾಡ್ಕೊಂಡಿರ್ತಾಳೆ. ನನ್ನ ತಂದೆ ಬೇರೆ ತಂದೆಯಂತೆ ಅಲ್ಲ, ಬೇರೆ ತಂದೆಯಂದ್ರು ತಮ್ಮ ಮಕ್ಕಳನ್ನು ತುಂಬಾ ಪ್ರೀತಿಸ್ತಾರೆ, ಬಟ್ ನಮ್ಮ ತಂದೆ ನನ್ನನ್ನು ಆ ರೀತಿ ಪ್ರೀತಿಸೋದಿಲ್ಲ ಅಂತಕ್ಕಂತಹ ಒಂದು ಭಾವನೆಯನ್ನ ಹೊಂದಿರ್ತಾಳೆ. ಸೊ ಈ ಒಂದು ಸ್ಟೋರಿಯನ್ನ ಒಳಗೊಂಡಿರ್ತಕ್ಕಂಥದ್ದು ಕ್ಯಾಥರಿನ್ ಮ್ಯಾನ್ಸ್ಫೀಲ್ಡ್ ಅವರು ಬರೆದಿರ್ತಕ್ಕಂತಹ the little girl ಅಂತಕ್ಕಂತಹ ಈ ಒಂದು ಶಾರ್ಟ್ ಸ್ಟೋರಿ ಆಗಿದೆ. ಬನ್ನಿ, ಈ ಒಂದು ಕೆಜಿಯಾಳ ಒಂದು ಜೀವನದ ಬಾಲ್ಯದ ಒಂದು ನೆನಪುಗಳನ್ನ ನಾವು ಇಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಫಸ್ಟ್ ಪಾಯಿಂಟ್ ಅನ್ನ ಗಮನಿಸಿ. The Little Girl is a story written by Katherine Mansfield. So ಮೊದಲಿಗೆ ಹೇಳಿದಾಗೆ ಕ್ಯಾಥರಿನ್ ಮ್ಯಾನ್ಸ್ಫೀಲ್ಡ್ ಅವರು ಈ ಒಂದು ಶಾರ್ಟ್ ಸ್ಟೋರಿಯನ್ನ ಬರೆದಿದ್ದಾರೆ. The main character in the story is a small girl named Kezia. ಮೊದಲಿಗೆ ಹೇಳಿದಾಗೆ ಈ ಒಂದು ಸ್ಟೋರಿಯ ಮೇನ್ ಕ್ಯಾರೆಕ್ಟರ್ ಯಾರಪ್ಪ ಅಂದ್ರೆ, this is a very small girl, Kezia ಅಂತ ಹೇಳಿ ಅವಳ ಹೆಸರಾಗಿದೆ. She lives with her mother, her father and her grandmother. She is afraid of her father. Yes, ನೋಡಿ, ಅವರ ಫ್ಯಾಮಿಲಿಲಿ ನಾಲ್ಕು ಜನ ಇದ್ದಾರೆ. ಇವಳ ತಂದೆ ಮತ್ತು ಇವಳ ತಾಯಿ ಮತ್ತು ಇವಳ ಅಜ್ಜಿ. ಇವ್ರ ಜೊತೆ ಇವಳು ವಾಸವನ್ನ ಮಾಡ್ತಾ ಇದ್ದಾಳೆ. ಇವಳಿಗೆ ತಂದೆ ಅಂದ್ರೆ ತುಂಬಾನೇ ಭಯ ಆಗ್ತಾ ಇತ್ತು. ಅಫ್ರೇಡ್ ಅಂದ್ರೆ ಭಯ ಅಂತೇಳಿ. She feels that he strict and cold. So ತನ್ನ ತಂದೆ ತುಂಬಾನೇ ಸ್ಟ್ರಿಕ್ಟ್ ಅಂತೇಳಿ ಅನ್ಕೊಂಡಿರ್ತಾಳೆ. ಇಲ್ಲಿ ಕೋಲ್ಡ್ ಅಂದ್ರೆ ತಂಪು ಅಂತ ಅರ್ಥ ಮಾಡ್ಕೋಬೇಡಿ, ಕೋಲ್ಡ್ ಅಂದ್ರೆ ತುಂಬಾನೇ ಕ್ರೂರ ಹೃದಯಿ ಅಂತೇಳಿ ಅರ್ಥ ಮಾಡ್ಕೋಬೇಕು. ಸೊ ತನ್ನ ತಂದೆ ಏನಿದ್ದಾನೋ ತುಂಬಾ ಸ್ಟ್ರಿಕ್ಟು ಮತ್ತು ತುಂಬಾ ಕ್ರೂರಿ ಅವನು ಅಂತೇಳಿ ಈ ಹುಡುಗಿ ಭಾವಿಸ್ತಾ ಇರ್ತಾಳೆ. He does not smile at her. ಈ ಒಂದು ಚಿಕ್ಕ ಹುಡುಗಿಯನ್ನ ನೋಡಿ ತಂದೆ ಯಾವತ್ತೂ ಕೂಡ ಒಂದು ಸ್ಮೈಲಿಂಗ್ ಫೇಸ್ ಅನ್ನ ತೋರಿಸೇ ಇಲ್ಲ. He does not talk gently to her. ಯಾವತ್ತೂ ಕೂಡ ಸೌಮ್ಯವಾಗಿ ಮೃದುವಾಗಿ ಇವಳ ಜೊತೆ ಮಾತನಾಡಿಲ್ಲ ತಂದೆ. His voice is heavy and rough. Yes, ಆ ತಂದೆಯ ಧ್ವನಿ ತುಂಬಾನೇ ರಫ್ ಆಗಿತ್ತು. His presence makes her nervous. ತಂದೆ ಏನಾದರೂ ಮನೇಲಿ ಇದ್ಬಿಟ್ರೆ ಇವಳು ಯಾವಾಗಲೂ ಕೂಡ ನರ್ವಸ್ ಆಗಿ ಇರ್ತಾ ಇದ್ಲು. ತಂದೆ ಮನೆಯಲ್ಲಿ ಇಲ್ಲ ಅಂದ್ರೆ ಮಾತ್ರ ಇವಳಿಗೆ ಖುಷಿ ಆಗ್ತಾ ಇತ್ತು. ಆ ತಂದೆ ಆಫೀಸ್ಗೆ ಹೋಗೋದನ್ನೇ ಕಾಯ್ತಾ ಇರ್ತಿದ್ಲು ಯಾವಾಗಲೂ. Every evening her father comes home from work. So ಪ್ರತಿದಿನ ತಂದೆ ಕೆಲಸವನ್ನ ಮುಗಿಸ್ಕೊಂಡು ಮನೆಗೆ ಬರ್ತಿದ್ರಲ್ವಾ, ಆಗ ಏನ್ ಮಾಡ್ತಿದ್ರು ನೋಡಿ. He asks Kezia a few questions. ಬಂದವರೇ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. But he asks them in a hard voice. ಆ ಪ್ರಶ್ನೆಗಳನ್ನ ಅವ್ರು ತುಂಬಾ ಕಠಿಣವಾಗಿರ್ತಕ್ಕಂತಹ ಧ್ವನಿಯಲ್ಲಿ ಕೇಳ್ತಾ ಇದ್ರು. Kezia becomes frightened. ಆ ತಂದೆಯ ಧ್ವನಿಯನ್ನ ಕೇಳಿದ್ರೆ ಸಾಕು, ಕೇಜಿಯಾ ಭಯ ಬೀಳ್ತಾ ಇದ್ಲು. She cannot answer properly. So ಆ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕು ಅಂದ್ರೆ ಇವಳು ಏನ್ ಮಾಡ್ತಿದ್ಲು ಅಂದ್ರೆ ತೊದಲಿಸ್ತಾ ಇದ್ಲು. ಸೊ ಈ ರೀತಿ ತೊದಲಿಸೋದನ್ನು ಕೂಡ ತಂದೆ ಯಾಕೆ ಆ ರೀತಿ ನೀನು ತೊದಲಿಸ್ತಾ ಇದೀಯಾ ಅಂತೇಳಿ ಕೂಡ ಬೈತಾ ಇದ್ರು. Her hands shake. ಕೈಗಳು ನಡುಗ್ತಾ ಇದ್ವು. Her voice becomes weak. ಧ್ವನಿ ತುಂಬಾನೇ ವೀಕ್ ಆಗ್ತಾ ಇತ್ತು. She thinks her father does not love her. ಅವಳು ಯಾವಾಗಲೂ ಕೂಡ ಥಿಂಕ್ ಮಾಡ್ತಾ ಇದ್ದದ್ದು ಏನಪ್ಪ ಅಂದ್ರೆ, ನನ್ನ ತಂದೆ ನನ್ನನ್ನು ಪ್ರೀತಿಸೋದಿಲ್ಲ, ನನ್ನ ಬಗ್ಗೆ ಕಾಳಜಿ ಇಲ್ಲ, ನನ್ನನ್ನು ಕೇರ್ ಮಾಡೋದಿಲ್ಲ ಅಂತಕ್ಕಂಥ ಒಂದು ಭಾವನೆ ಅವಳದಾಗಿರುತ್ತೆ.
She feels lonely in her own house. So ಆ ಒಂದು ತನ್ನದೇ ಆಗಿರ್ತಕ್ಕಂತಹ ಮನೆಯಲ್ಲಿ ತಾನು ಒಬ್ಬಂಟಿ ಅಂತೇಳಿ ಅವಳಿಗೆ ಫೀಲ್ ಆಗ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ಈ ಕೇಜಿಯಾಳ ಗ್ರ್ಯಾಂಡ್ ಮದರ್ ಒಂದು ಸಲಹೆಯನ್ನು ಕೊಡ್ತಾ ಇದ್ದಾರೆ. ಏನು ಅಂತ ನೋಡೋಣ. Kezia's grandmother is kind and loving. So grandmother ತುಂಬಾನೇ ಕೈಂಡ್ ಆಗಿರ್ತಕ್ಕಂತಹ ಮತ್ತು ತುಂಬಾನೇ ಕೇರ್ ಮಾಡ್ತಕ್ಕಂತಹ ಅಜ್ಜಿ ಅವರಾಗಿರ್ತಾರೆ. She understands the little girl's fear. So ತಂದೆಯನ್ನ ನೋಡಿ ಮಗಳು ಯಾವ ರೀತಿ ಭಯ ಬೀಳ್ತಾಳೆ ಅಂತಕ್ಕಂಥದ್ದು ಅಜ್ಜಿಗೆ ತಿಳಿದಿತ್ತು. She tells Kezia to spend more time with her father. ನೋಡಮ್ಮ, ನೀನು ದೂರ ಇದ್ರೆ ನಿನ್ನ ತಂದೆ ಬಗ್ಗೆ ನಿನಗೆ ಭಯ ಯಾವಾಗಲೂ ಇರುತ್ತೆ, ಸ್ವಲ್ಪ ನಿನ್ನ ತಂದೆಯ ಜೊತೆ ಟೈಮನ್ನು ಸ್ಪೆಂಡ್ ಮಾಡು ಅಂತೇಳಿ ಒಂದು ಸಲಹೆಯನ್ನು ಕೊಡ್ತಾಳೆ ಅಜ್ಜಿ. She suggests that Kezia should talk to him. She hopes the fear will go away. ನಿನ್ನ ತಂದೆ ಜೊತೆ ನೀನು ಮಾತನಾಡಿದ್ದೆ ಆದರೆ ನಿನ್ನ ಮನಸ್ಸಿನಲ್ಲಿರ್ತಕ್ಕಂತಹ ಭಯ ಏನಿದೆನೋ ಅದು ಹೊರಟು ಹೋಗುತ್ತೆ ಅಂತೇಳಿ ಹೇಳ್ತಾರೆ. She also tells Kezia to make a gift for her father's birthday. ಅದ್ರ ಜೊತೆಗೆ ಒಂದು ಸಲಹೆಯನ್ನು ಕೂಡ ಅಜ್ಜಿ ಕೊಡ್ತಾರೆ. ಅದೇನಪ್ಪ ಅಂದ್ರೆ, ಸದ್ಯದಲ್ಲೇ ಫಾದರ್ ಅವರ ಬರ್ತ್ಡೇ ಬರ್ತಾ ಇತ್ತು, ಹಾಗಾಗಿ ನಿನ್ನ ತಂದೆಗೆ ಒಂದು ಗಿಫ್ಟ್ ಅನ್ನ ಕೊಡು, ತಂದೆ ಖುಷಿ ಆಗ್ತಾರೆ, ನಿನ್ನ ಜೊತೆ ಚೆನ್ನಾಗಿ ಮಾತನಾಡ್ತಾರೆ ಅಂತೇಳಿ ಸಲಹೆ ಕೊಡ್ತಾರೆ. She asks Kezia to sew a pin cushion for him. So ಒಂದು ಪಿನ್ ಕುಷನ್ ಚಿತ್ರದಲ್ಲಿ ಗಮನಿಸಬಹುದು. ಈ ರೀತಿಯಾಗಿರ್ತಕ್ಕಂಥ ಒಂದು ಗಿಫ್ಟ್ ಅನ್ನ ನೀನು ರೆಡಿ ಮಾಡಿ ತಂದೆಗೆ ಕೊಡು, ತಂದೆಗೆ ಖುಷಿ ಆಗುತ್ತೆ ಅಂತ ಹೇಳಿ ಅಜ್ಜಿ ಒಂದು ಸಲಹೆಯನ್ನ ಕೊಡ್ತಾರೆ. ಪಾಪ ಕೇಜಿಯಾ ಅಜ್ಜಿ ಹೇಳಿದನ್ನ ಕೇಳ್ತಾ ಇದ್ದಾಳೆ. Kezia works hard on the pin cushion. So ಅಜ್ಜಿ ಹೇಳ್ದಂಗೆ ಕೇಜಿಯಾ ಏನ್ ಮಾಡ್ತಾಳೆ ಅಂದ್ರೆ, ಆ ಒಂದು ಪಿನ್ ಕುಷನ್ ಅನ್ನ ತಂದೆಗೆ ಅಂತೇಳಿ ಗಿಫ್ಟ್ ಆಗಿ ತುಂಬಾನೇ ಚೆನ್ನಾಗಿರ್ತಕ್ಕಂತಹ ಒಂದು ಪಿನ್ ಕುಷನ್ ಅನ್ನ ರೆಡಿ ಮಾಡ್ತಾಳೆ. She fills it with paper. ನೋಡಿ, ಅದನ್ನೇನೋ ರೆಡಿ ಮಾಡಿದ್ಲು. ಈಗ ಈ ರೀತಿಯಾಗಿರ್ತಕ್ಕಂಥ ಒಂದು ಪಿನ್ ಕುಷನ್ ರೆಡಿ ಮಾಡ್ತಾಳೆ. ಬಟ್ ಒಳಗಡೆ ತುಂಬಲಿಕ್ಕೆ ಏನಾದರೂ ಬೇಕಲ್ವಾ? ಕೆಲವೊಂದಿಷ್ಟು ಪೇಪರ್ಗಳನ್ನ ಅವಳು ಹುಡುಕ್ತಾ ಇರ್ತಾಳೆ. ತಂದೆಯ ಒಂದು ರೂಮ್ ಇರುತ್ತೆ, ಅಲ್ಲಿಗೆ ಹೋಗಿ ನೋಡ್ತಾಳೆ. ಆ ತಂದೆಯ ಟೇಬಲ್ ಮೇಲೆ ಕೆಲವೊಂದಿಷ್ಟು ಪೇಪರ್ಗಳಿರ್ತವೆ. ತಂದೆ ಆ ಪೇಪರ್ ಮೇಲೆ ಯಾವುದೋ ಒಂದು ಭಾಷಣವನ್ನು ಬರೆದಿಟ್ಟಿರ್ತಾನೆ. ಬಟ್ ಅದು ಇವಳಿಗೆ ತಿಳಿದಿರೋದಿಲ್ಲ. ಅವಳೇನ್ ಮಾಡ್ತಾಳೆ, ಡೈರೆಕ್ಟ್ ಆಗಿ ಆ ಪೇಪರ್ನ ತಂದ್ಬಿಟ್ಟು ಹರಿದ್ಬಿಟ್ಟು ಆ ಒಂದು ಗಿಫ್ಟ್ ಒಳಗಡೆ ಫಿಲ್ ಮಾಡಿಬಿಡ್ತಾಳೆ. But she does not know that the paper is important. ಇವಳಿಗೆ ತಿಳಿದಿಲ್ಲ ಆ ಪೇಪರ್ಗಳು ಎಷ್ಟೊಂದು ಇಂಪಾರ್ಟೆಂಟ್ ಅಂತೇಳಿ. The papers contain her father's important speech. ಏನು ತಂದೆ ಬರೆದಿದ್ರೋ ಆ ಒಂದು ಸ್ಪೀಚ್ ಏನಿತ್ತು, ಅದು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಸ್ಪೀಚ್ ಆಗಿತ್ತು. When her father finds out, he becomes very angry. ತಂದೆಗೆ ಯಾವಾಗ ತಿಳಿತೋ ಕೇಜಿಯ ಆ ಒಂದು ಪೇಪರ್ಸ್ಗಳನ್ನು ಹರಿದು ಆ ಗಿಫ್ಟ್ ಒಳಗಡೆ ಫಿಲ್ ಮಾಡಿದ್ದಾಳೆ ಅಂತಕ್ಕಂಥದ್ದು, ತಂದೆಗೆ ಭಯಂಕರ ಕೋಪ ಬರುತ್ತೆ. He punishes her. ಶಿಕ್ಷೆ ಕೊಡ್ತಾ ಇದ್ದಾರೆ ತಂದೆ. He hits her with a ruler. ಅಲ್ಲೇ ಒಂದು ರೂಲರ್ ಇರುತ್ತೆ, ಅದನ್ನು ತೆಗೆದುಕೊಂಡು ಅವಳ ಕೈಗಳ ಮೇಲೆ ಏಟನ್ನು ಕೊಡ್ತಾರೆ ತಂದೆ. Kezia cries loudly. So ಏಟನ್ನು ತಿಂದಂತಹ ಕೇಜಿಯಾ ತುಂಬಾನೇ ದುಃಖಿತಳಾಗ್ತಾಳೆ, ಜೋರಾಗಿ ಅಳ್ತಾಳೆ. She feels hurt both in body and heart. ಕೇವಲ ಬಾಡಿಗೆ ಮಾತ್ರ ಅವಳಿಗೆ ನೋವಾಗ್ತಾ ಇಲ್ಲ, ಅವಳ ಹೃದಯಕ್ಕೂ ಕೂಡ ನೋವಾಗಿದೆ. ಯಾಕೆಂದ್ರೆ ತನ್ನ ತಂದೆಗೆ ಗಿಫ್ಟ್ ಅನ್ನ ಕೊಟ್ಟು ಆ ತಂದೆ ತನ್ನನ್ನು ಪ್ರೀತಿಸೋ ಹಾಗೆ ಮಾಡಬೇಕು ಅಂತ ಹೇಳಿ ಅವಳು ಅನ್ಕೊಂಡಿರ್ತಾಳೆ. ಬಟ್ ಈಗ ತಾನು ಮಾಡಿರ್ತಕ್ಕಂತಹ ಆ ಗಿಫ್ಟ್ ಇಂದ ಏಟು ತಿನ್ಬೇಕಾಗಿದೆ ಅವಳು. ಮತ್ತು ತಂದೆನೂ ಕೂಡ ಇವಳ ಮೇಲೆ ಪ್ರೀತಿ ತೋರಿಸೋದ್ರ ಬದಲು ಕೋಪವನ್ನು ತೋರಿಸಿದ್ದಾರೆ.
She thinks her father is cruel. ತನ್ನ ತಂದೆ ಭಯಂಕರ ಕ್ರೂರಿ ಅಂತೇಳಿ ಅವಳು ಅನ್ಕೊಳ್ತಾಳೆ. She believes he does not care about her feelings. ನನ್ನ ಒಂದು ಫೀಲಿಂಗ್ಸ್ಗೆ ಯಾವುದೇ ಒಂದು ಕೇರನ್ನು ತಂದೆ ಕೊಡೋದಿಲ್ಲ ಅಂತೇಳಿ ಅವಳು ತುಂಬಾನೇ ನೋವನ್ನು ಅನುಭವಿಸ್ತಾ ಇದ್ದಾಳೆ. After this incident, Kezia becomes even more afraid. She starts thinking that all fathers are unkind. So ಈ ಘಟನೆ ನಡೆದ ನಂತರ ತನ್ನ ತಂದೆಯ ಬಗ್ಗೆ ಇದ್ದಂತಹ ಏನು ಹೆದರಿಕೆ ಇತ್ತಲ್ವಾ, ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲ ಫಾದರ್ಸ್ ಹೀಗೆ ಇರಬೇಕು ಅಂತೇಳಿ ಅನ್ಕೊಳ್ತಾಳೆ. She compares her father with the father of a neighbour boy. ಅದರ ಜೊತೆಗೆ ತನ್ನ ತಂದೆಯನ್ನ ಪಕ್ಕದಲ್ಲಿರ್ತಕ್ಕಂತಹ ಮನೆಯಲ್ಲಿದ್ದಂತಹ ತಂದೆಯ ಜೊತೆ ಅವಳು ಕಂಪೇರ್ ಮಾಡ್ತಾ ಇದ್ದಾಳೆ. That father is gentle and friendly. So ನನ್ನ ತಂದೆಗೆ ಹೋಲಿಸಿದ್ರೆ ಪಕ್ಕದ ಮನೆ ತಂದೆ ಏನಿದ್ದಾರೋ ಅವರು ತುಂಬಾನೇ ಫ್ರೆಂಡ್ಲಿ ಆಗಿದ್ದಾರೆ, ತುಂಬಾನೇ ಜೆಂಟಲ್ ವ್ಯಕ್ತಿ. He plays with his child. So ತನ್ನ ಒಂದು ಮಕ್ಕಳ ಜೊತೆ ಅವ್ರು ಯಾವಾಗಲೂ ಆಟ ಆಡ್ತಾ ಇರ್ತಾರೆ. He talks softly. Kezia wishes her father were like him. So ಅವರು ತನ್ನ ಮಕ್ಕಳ ಜೊತೆ ತುಂಬಾನೇ ಪ್ರೀತಿಯಿಂದ ಮಾತನಾಡ್ತಾ ಇರ್ತಾರೆ, ಮೃದುವಾಗಿ ಮಾತಾಡ್ತಾರೆ. ನನ್ನ ತಂದೆಯು ಹಾಗೇ ಇರಬೇಕಾಗಿತ್ತು ಅಂತೇಳಿ ಅನ್ಕೊಳ್ತಾಳೆ. One night something changes in Kezia's life. So ಈ ರೀತಿ ಇರ್ತಕ್ಕಂತಹ ಸಂದರ್ಭದಲ್ಲಿ ಇನ್ನೊಂದು ಘಟನೆ ನಡೀತಾ ಇದೆ. Her mother becomes sick. So ಕೆಜಿಯಾಳ ತಾಯಿಗೆ ಹುಷಾರ್ ತಪ್ತಾ ಇದೆ. She has to go to the hospital. So ಈಗ ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಲ್ವಾ? ಸೊ ತಾಯಿ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದಾರೆ. Her grandmother goes with her. So ಈಗ ತಾಯಿಯ ಜೊತೆ ಗ್ರ್ಯಾಂಡ್ ಮದರ್ ಕೂಡ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದಾರೆ. Kezia is left alone with her father and the cook. ಈಗ ನೋಡಿ, ಕೇಜಿಯಾ ಒಬ್ಳೇ ಆಗ್ಬಿಟ್ಟಿದ್ದಾಳೆ. ಯಾಕೆಂದ್ರೆ ಅವಳ ತಂದೆ ಮತ್ತು ಕುಕ್ ಇದ್ದಾರೆ, ಆದ್ರೂ ಕೂಡ ಇವಳಿಗೆ ಸೇಫ್ ಅಂತಕ್ಕಂಥದ್ದಿಲ್ಲ. ಅಜ್ಜಿ ಅಥವಾ ತಾಯಿ ಇದ್ದಿದ್ರೆ ಮಾತ್ರ ಇವಳು ಖುಷಿಯಾಗಿರ್ತಿದ್ಲು. ಹಾಗಾಗಿ ತಾನು ಒಬ್ಬಂಟಿ ಅಂತ ಅನ್ನಿಸ್ತಾ ಇದೆ. Kezia feels scared. ಭಯ ಆಗ್ತಾ ಇದೆ ಅವಳಿಗೆ. She goes to sleep, but she has a bad dream. So ಮಲಗಲಿಕ್ಕೆ ಅಂತೇಳಿ ಹೋಗಿದ್ದಾಳೆ, ರಾತ್ರಿ ಆಗಿದೆ, ಆದರೆ ಅವಳಿಗೆ ನಿದ್ದೆ ಬರ್ತಾ ಇಲ್ಲ. ಒಂದು ಕೆಟ್ಟ ಕನಸು ಬೀಳ್ತಾ ಇದೆ. In the dream, a big black figure chases her. So ಆ ಒಂದು ಕನಸಿನಲ್ಲಿ ಯಾವುದೋ ಬಿಗ್ ಅಂದರೆ ತುಂಬ ದೊಡ್ಡದಾಗಿರ್ತಕ್ಕಂತಹ ಒಂದು ಬ್ಲ್ಯಾಕ್ ಫಿಗರ್ ಇವಳನ್ನ ಬೆನ್ನಟ್ಟಿ ಬರ್ತಾ ಇದೆ. She wakes up in fear and starts crying loudly. So ಅವಳು ಭಯ ಬಿದ್ದು ಏನು ಮಾಡ್ತಾಳೆ? ಭಯದಿಂದ ಜೋರಾಗಿ ಕೂಗುಕೊಳ್ತಾಳೆ. ಸೊ ಆ ಒಂದು ಕೂಗು ತಂದೆಗೆ ಕೇಳುತ್ತೆ. Hearing her cry, her father comes into her room. So ಯಾಕೋ ಮಗಳು ಭಯ ಬೀಳ್ತಾ ಇದ್ದಾಳೆ, ಯಾಕೋ ಕೂಗ್ತಾ ಇದ್ದಾಳೆ ಅಂತೇಳಿ ತಂದೆ ಅವಳ ರೂಮ್ಗೆ ಬರ್ತಾರೆ. He takes her in his arms. So ಬಂದಂಥವ್ರು ಅವರ ಒಂದು ತೋಳುಗಳಲ್ಲಿ, ಅಂದ್ರೆ ಕೈಯಲ್ಲಿ ಮಗಳನ್ನ ಎತ್ಕೊಳ್ತಾ ಇದ್ದಾರೆ. He carries her to his bedroom. ತನ್ನ ಒಂದು ಬೆಡ್ರೂಮ್ಗೆ ಮಗಳನ್ನ ಕರೆದುಕೊಂಡು ತಂದೆ ಹೋಗ್ತಾ ಇದ್ದಾರೆ. He lets her sleep beside him. So ಹಾಗೆ ಕರೆದುಕೊಂಡು ಹೋಗಿ ತನ್ನ ಪಕ್ಕದಲ್ಲೇ ಮಲಗಿಸ್ಕೊಳ್ತಾರೆ ಮಗಳನ್ನ. His body feels warm. ತಂದೆಯ ಒಂದು ಬಾಡಿ ಈಗ ವಾರ್ಮ್ ಅಂತೇಳಿ, ಅಂದ್ರೆ ಹಿತಕರವಾಗಿ ಅನ್ನಿಸ್ತಾ ಇದೆ ಅವಳಿಗೆ, ಸೇಫ್ ಅನ್ನಿಸ್ತಾ ಇದೆ. His presence now feels very safe. He makes her feel protected. So ಈಗ ತಂದೆ ತನ್ನನ್ನು ರಕ್ಷಿಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಫೀಲ್ ಬರ್ತಾ ಇದೆ ಅವಳಿಗೆ. He puts his hand around her. ತಂದೆ ತನ್ನ ಕೈಗಳನ್ನ ಮಗಳ ಸುತ್ತ ಹಾಕ್ತಾರೆ, ಅಂದ್ರೆ ತಬ್ಕೊಳ್ತಾ ಇದ್ದಾರೆ. For the first time, Kezia feels comfort near her father. So ಜೀವನದಲ್ಲೇ ಪ್ರಥಮ ಬಾರಿಗೆ ತಂದೆ ಹತ್ತಿರ ಇರ್ತಕ್ಕಂತಹ ಸಂದರ್ಭದಲ್ಲಿ ಖುಷಿ ಆಗ್ತಾ ಇದೆ ಕೆಜಿಯಾಗೆ. ಈ ರೀತಿಯಾಗಿರ್ತಕ್ಕಂಥ ಒಂದು ವಾರ್ಮ್ ಫೀಲಿಂಗ್ ಅನ್ನ ಇಲ್ಲಿವರೆಗೂ ಕೂಡ ಅವಳು ಅನುಭವಿಸೇ ಇರಲಿಲ್ಲ ಪಾಪ. She feels that he loves her, but he does not know how to show it. So ಈಗ ಅವಳಿಗೆ ಅರ್ಥ ಆಯ್ತು, ತಂದೆ ನನ್ನ ಪ್ರೀತಿಸ್ತಾರೆ, ಬಟ್ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬೇಕು ಅಂತಕ್ಕಂಥದ್ದು ತನ್ನ ತಂದೆಗೆ ತಿಳಿದಿಲ್ಲ ಅಂತೇಳಿ ಅವಳು ಅರ್ಥ ಮಾಡ್ಕೊಳ್ತಾಳೆ. She looks at his tired face. So ತಂದೆ ದಣಿದು ಮಲಗಿದ್ದಾರೆ, ಅವರ ಮುಖವನ್ನ ನೋಡ್ತಾಳೆ. She realises that he works hard every day. So ತನ್ನ ಒಂದು ಫ್ಯಾಮಿಲಿಗೋಸ್ಕರ ತಂದೆ ತುಂಬಾನೇ ಶ್ರಮ ಪಡ್ತಾ ಇದ್ದಾರೆ. He goes to the office early. So ಪ್ರತಿನಿತ್ಯ ಬೇಗ ಎದ್ಬಿಟ್ಟು ಆಫೀಸ್ಗೆ ಹೋಗ್ತಾರೆ. He returns late. ತುಂಬಾ ಲೇಟಾಗಿ ಮನೆಗೆ ಬರ್ತಾರೆ. He is often exhausted. ತುಂಬಾನೇ ಸುಸ್ತಾಗಿ ಮನೆಗೆ ಬಂದಿರ್ತಕ್ಕಂಥದ್ದು. He does not talk much because he is tired. ತುಂಬಾ ದಣಿದಿರೋ ಕಾರಣದಿಂದ ತಂದೆ ತಮ್ಮ ಎಲ್ಲರ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ ಅಂತಕ್ಕಂಥದ್ದು ಅರ್ಥ ಆಗುತ್ತೆ ಅವಳಿಗೆ. Kezia understands that her father is not a bad man. He is simply a serious and hard working person. ಈಗ ಅರ್ಥ ಆಗೋಯ್ತು, ತನ್ನ ತಂದೆ ಬ್ಯಾಡ್ ಪರ್ಸನ್ ಅಲ್ಲ, ಅದರ ಬದಲಾಗಿ ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿ ಅಂತ ಹೇಳಿ. He cares for his family, but he does not know how to express affection. So ತಂದೆ ಫ್ಯಾಮಿಲಿ ಕುರಿತು ಕಾಳಜಿಯನ್ನೇನೋ ಮಾಡ್ತಾರೆ, ಬಟ್ ಅದನ್ನ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬೇಕು ಅಂತಕ್ಕಂಥದ್ದು ಅವ್ರಿಗೆ ತಿಳಿದಿಲ್ಲ ಅಷ್ಟೇನೆ. He shows love through responsibility, not through words. ತನ್ನ ಒಂದು ಜವಾಬ್ದಾರಿಯ ಮೂಲಕ ಆ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ತೋರಿಸ್ತಾ ಇದ್ದಾರೆ, ಪದಗಳಿಂದ ಅಲ್ಲ. Kezia's fear slowly turns into understanding. So ಅವಳ ಭಯ ಹೊರಟೋಯ್ತು, ತಂದೆಯನ್ನ ಈಗ ಅವಳು ಅರ್ಥ ಮಾಡ್ಕೊಂಡ್ಲು. By the end of the story, Kezia learns an important lesson. She realizes that love can exist even without softness. So ಪ್ರೀತಿ ಅಂತಕ್ಕಂಥದ್ದು ಕೇವಲ ಸಾಫ್ಟ್ನೆಸ್ ಅಲ್ಲಿ ಮಾತ್ರ ಇಲ್ಲ. ಆ ಒಂದು ತಂದೆ ಏನು ಶ್ರಮ ಪಡ್ತಾ ಇದ್ರು, ತುಂಬಾ ರಫ್ ಆಗಿ ವರ್ತನೆ ಮಾಡ್ತಾ ಇದ್ರು, ಅದರ ಹಿಂದೆನೂ ಕೂಡ ಪ್ರೀತಿ ಇದೆ ಅನ್ನೋದು ಅರ್ಥ ಆಗುತ್ತೆ ಈಗ ಅವಳಿಗೆ. She understand that people may have different ways of showing love. Her father may seem strict, but he has a kind heart inside. The story shows the growth of the relationship between the little girl and her father. The story teaches that fear often comes from misunderstanding. When we know a person better, the fear disappears. So ಎಷ್ಟೋ ಸಂದರ್ಭದಲ್ಲಿ ನಮ್ಮ ಜೊತೆ ಇರತಕ್ಕಂತಹ ವ್ಯಕ್ತಿಗಳನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೇ ಇದ್ರೆ ಮತ್ತು ಅವರ ಮೇಲೆ ಭಯ ಇದ್ದರೆ ಆಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತಕ್ಕಂಥದ್ದು ಹುಟ್ಟುಕೊಳ್ಳುತ್ತೆ. ಆ ವ್ಯಕ್ತಿಯನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದರೆ ಆ ಭಯ ಹೊರಟು ಹೋಗುತ್ತೆ. It also shows that parents sometimes appear harsh, but they still care deeply. ಎಷ್ಟೋ ಸಂದರ್ಭದಲ್ಲಿ ತಂದೆ ತಾಯಂದಿರು ಮಕ್ಕಳ ಮೇಲೆ ತುಂಬಾನೇ ಹಾರ್ಶ್ ಆಗಿ ಬಿಹೇವಿಯರ್ ಮಾಡ್ಬೋದು, ಆದರೆ ಅವರಿಗೆ ಮಕ್ಕಳ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಅದು ಕೆಲವೊಂದು ಸಾರಿ ಕಾಳಜಿ ಕೂಡ ಆಗಿರುತ್ತೆ.
The story talks about childhood fears, family relationships, misunderstanding and emotional growth. ವಿದ್ಯಾರ್ಥಿಗಳೇ, ಈ ಒಂದು ಸ್ಟೋರಿ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬೇರೆ ಯಾವುದಾದ್ರೂ ಲೆಸನ್ ಬೇಕು ಅಂದರೆ ಅದರ ಟೈಟಲ್ ಮತ್ತು ರೈಟರ್ ನೇಮ್ ಎರಡನ್ನೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಮ ಎಲ್ಲ ಲೆಸನ್ಸ್ಗಳನ್ನು ತುಂಬ ಈಸಿಯಾಗಿ ನೀವು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಸಿಗೋಣ. Take care and keep learning.